ಹಾಯ್ ಫ್ರೆಂಡ್ಸ್, ಇವತ್ತು JP Nagar 6 ಫೇಸಲ್ಲಿ ಕರಗ ನಡೀತಿತ್ತು. ಆ ವಿಡಿಯೋ ಲಾಗ್ ಮಾಡೋಣ ಅಂತ ಇವಾಗ ಲಾಗ್ ಮಾಡ್ತಾಯಿದ್ದೀನಿ. ಆದರೆ ಈ ಸಲ ಕರಗ ವೆಂಕಟಾಪುರ ಅವ್ರಿಗೆ ಕೊಟ್ಟಿದ್ದಾರೆ. ಆ ವೆಂಕಟಾಪುರದವರು ಕರಗ ವಹಿಸ್ಕೊಂಡು ಮಾಡೋಣ ಅಂತ ಬಂದರು. ಆದರೆ ಈ ಕರಗ ನೋಡ್ತಾ ಇದ್ದಂಗೆ ಎಲ್ಲರಿಗೂ ಒಂಥರ ತುಂಬ ಇಷ್ಟ ಆಯಿತು. ಆ ಕರಗ ನೋಡಿದ ತಕ್ಷಣ ಎಲ್ಲ ತುಂಬ ಖುಷಿಯಿಂದ ಇದ್ದರು. ನಮಗಂತೂ ತುಂಬ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ರು ಕರಗ. ನೋಡಿ, ಇದು ಮುಂದೆ ವೀಡಿಯೋದಲ್ಲಿ ನಿಮ್ಗೆ ಹಂಗೆ ತೋರಿಸ್ತೀನಿ. ಹಂಗೆ ವೀಡಿಯೋದಲ್ಲಿ ನೋಡ್ತಾಯಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ. ಅಷ್ಟಿಷ್ಟು ಚೆನ್ನಾಗಿ ಮಾಡಿಲ್ಲ, ತುಂಬ ಚೆನ್ನಾಗೇ ಕರಗ ಎಲ್ಲ ಕಟ್ಟಿದ್ರು. ಮಾತ್ರ ಆ ಅಮ್ಮ ಬರ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ಅದೇ ಜನ ನೂಕು ನುಗ್ಗಾಟದಿಂದ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ಖುಷಿಯಿಂದ ಚಪ್ಪಾಳೆಗಳು ಹೊಡೆದ್ರು ಹಂಗೆ. ನಿಜ ಹೇಳ್ಬೇಕಂದ್ರೆ ಈ ಕರಗದು ವೀಡಿಯೋ ಮಾಡಬೇಕಾದ್ರೆ ಇದು ವೀಡಿಯೋ ರೆಕಾರ್ಡಿಂಗೇ ಆಗ್ತಾಯಿಲ್ಲ, ಅಷ್ಟೊಂದು ಪವರ್ಫುಲ್ಲಾಗಿತ್ತು. ಈ ದೇವ್ರದ್ದು ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟನೇ ಆಯಿತು ಅನಿಸುತ್ತೆ ನನಗೆ. ಈ ಕ್ಯಾಮ್ರಾಗೆ ಸರಿಯಾಗಿ ಸಿಕ್ಕಿಲ್ಲ ಅನಿಸುತ್ತೆ. ನೀವು ಅಬ್ಸರ್ವ್ ಮಾಡ್ತಾಯಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಲೇಡೀಸ್ ಎಲ್ಲ ತುಂಬ ಕಷ್ಟಪಟ್ಟು ಪಾಪ ಹೂವು ಎಲ್ಲ ಹಾಕಿ ಅಲಂಕಾರ ಎಲ್ಲ ಮಾಡಿದರು. ಅವರೆಲ್ಲ ಕೇಳಿದರು, ಯಾಕೆ ನಮ್ಮದು ವೀಡಿಯೋಗಳು ಹಾಕಲ್ಲ ಅಂತ. ತಾಯಿ, ನೀವು ಇಲ್ದಿರ ನಾವು ವೀಡಿಯೋ ಮಾಡೋಕ್ಕಾಗಲ್ಲ, ನಿಮ್ಮ ಬೆಂಬಲ ನಮ್ಗಿರಬೇಕು ಅಂತ ನಿಮ್ಮ ವೀಡಿಯೋ ಹಾಕಿ ಹಾಕ್ತೀವಿ. ಊರೆಲ್ಲ ಜಾಮ್ ಜಿಮ್ ಅಂತ ಎಲ್ಲ ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟು ನಮ್ಮ ಮನೆ ಹತ್ರ ಬರ್ತೈತೆ ಕರಗ. ನಮ್ಮ ಮನೆಯವರೆಲ್ಲ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಕರಗ ಇನ್ನೇನು ಕೆಲವೇ ಕ್ಷಣದಲ್ಲಿ ಬರ್ತಾಯಿದೆ. ನಮಗಂತೂ ತುಂಬ ಖುಷಿ ಆಯಿತು.
ದೇಶಮಮ್ಮ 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 ನಂಗು ಅಮ್ಮ ದೇಶಮಮ್ಮ ನಂಗು ಅಂದು ಪೈಗಾರ ನಾಡ ಸೀಮೆ ಕೊರಸಿಯಮ್ಮ ನಂಗು.
ಅರೆ ತಗಂದಿನ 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 ತನ ಅರೆ ತಗಂದಿನ ತನ ಅರೆ ತಂದಾನೆ ತಗಂದಿನ ತಗಂದಿನ ತನ.
ಎಂದ ದೇಶ ಎಂದ ಸೀಮೆ ಸೊಲ್ಲೋಳಮ್ಮ.
ಸೀಮೆ ಕೊರಸಿ ನೀ ಸೊಲ್ಲು ನಮ್ಮ ಕೊರಸಿ.
ಕರಗ ಹಿಂದೆ ಹೋಗಿ ನಮಗೆ ಸುಸ್ತಾಗಿ ಒಂದು ಕಡೆ ಕೂತ್ಕೊಂಡಿದ್ವಿ ನಾವೆಲ್ಲರೂ. ಆಮೇಲೆ ಕರಗ ಬರ್ತಾಯಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮದು ಊರ ಹಬ್ಬದ್ದು ಹಾಕ್ತೀವಿ. ಇನ್ಯಾವುದು ನಾವು ಆಡಿಯೋ ಇರಲ್ಲ. ತುಂಬ ಖುಷಿಯಾಗೈತೆ ಇದು ಎಲ್ಲಮ್ಮ ಕರಗ. ಎಲ್ಲರಿಗೂ ತುಂಬ ಖುಷಿಯಾಗೈತೆ ಈ ಕರಗ ನೋಡಿ. ಎಲ್ಲರಿಗೂ ಊರೂರು ತುಂಬ ಖುಷಿಯಾಗಿ. ಆದರೆ ಈ ಕರಗ ಮಾಡ್ತವ್ರು ತುಂಬ thanks ಹೇಳಬೇಕು. ವೆಂಕಟಾಪುರದಿಂದ ಬಂದು ಮಾಡಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಗೈತೆ.